ಎಲ್ರಿಗೂ ನಮಸ್ಕಾರ. ಇವರೇ langoti man hero, ನಾನೇ langoti man ನೆಗೆಟಿವ್.
ನೀವ್ ಹಂಗೆಲ್ಲ ಹೇಳಂಗಿಲ್ಲ, ನಾನ್ ನಿಮ್ದು ಹಾಕೊಂಬಿಟ್ರೆ ಹೆಂಗೆ?
ನಿಮಗೆ ಮೇಡಮ್ ಏನು ಲಂಗೋಟಿ ಗಿಂಗೋಟಿ ಕೊಡ್ಲಿಲ್ಲ ಹಾಕ್ಲಿಕ್ಕೆ?
ಇಲ್ಲ, ನನ್ನ ಅಂಡರ್ವೇರ್.
Underwear ಕೊಟ್ಟರು. ಒಂದ್ ವೇಳೆ ಲಂಗೋಟಿ ನಿಮಗೂ ಕೊಟ್ಟಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ?
ಒಂದು ಆರ್ಟಿಸ್ಟ್ ಅಂದ್ಮೇಲೆ ಡೆಡಿಕೇಶನ್ ಇದ್ದೇ ಇರುತ್ತೆ ಸರ್. ಅವ್ರು ಏನ್ ಕೊಟ್ರು ನಾವು ರೆಡಿ ಆಗಿರ್ತೀವಿ.
ಹ್ಮ್ ಕನ್ನಡದಲ್ಲಿ ಈ ವಾರ ರಿಲೀಸ್ ಆಗ್ತಿರೋ ಸಿನಿಮಾ langoti man. Langoti man ಈಗಾಗಲೇ ಸಾಕಷ್ಟು ಸುದ್ದಿಯಾಗಿದೆ, ಟ್ರೈಲರ್ ರಿಲೀಸ್ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಅದರ ಹವಾ ಹೆಚ್ಚುತ್ತಾ ಇದೆ. ಸೊ ಆ ಸಿನಿಮಾದ ಕುರಿತಂತೆ ಮಾತಾಡೋದಕ್ಕೆ ಇವತ್ತು ನಮ್ಮ ಜೊತೆ ಹೀರೋ ಆಕಾಶ್ ರ್ಯಾಂಬೋ ಇದ್ದಾರೆ, ಮತ್ತೆ ಜೊತೆಗೆ ಅಲ್ಲಿ ಸಿನಿಮಾದಲ್ಲಿ ಒಂದು ಪ್ರಮುಖ ಆಕರ್ಷಣೆಯಾಗಿರ್ತಕ್ಕಂಥ ಪವನ್ ಕೂಡ ನಮ್ಮ ಜೊತೆ ಇದ್ದಾರೆ. ಪವನ್ ಮತ್ತೆ ಆಕಾಶ್, ನಿಮ್ಮಿಬ್ಬರಿಗೂ ನಮಸ್ಕಾರ.
Thank you sir.
ಹೇಗಿದ್ದೀರಿ ಪವನ್?
Thanks, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಹಾ, ಚೆನ್ನಾಗಿದೆ ಚೆನ್ನಾಗಿದೆ. ಹೇಗನ್ನಿಸ್ತು ಲಂಗೋಟಿ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು?
ನನ್ನ ಪಾತ್ರ ಬಂದು ಇವ್ರ ಚೈಲ್ಡ್ಹುಡ್ ಇಂದ ಫ್ರೆಂಡ್ ಕ್ಯಾರೆಕ್ಟರ್ ಪ್ಲಸ್ ಅವ್ರಿಗೆ ಹಿಂಸೆ ಕೊಡ್ತಾ ಇರ್ತೀನಿ, ಕಾಡ್ತಾ ಇರ್ತೀನಿ, ನೆಗೆಟಿವ್ ರೋಲ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಜಾಸ್ತಿ ಅವ್ರ ಲಂಗೋಟಿ, ಅವರು ಲಂಗೋಟಿ ಹೀರೋ, ನನ್ನ ಅಂಡರ್ವೇರ್.
ಓ, ಅಂಡರ್ವೇರ್ಗೂ ಲಂಗೋಟಿಗೆ ಆಗಲ್ಲ.
ಆಗಲ್ಲ.
ಹ್ಮ್ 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 ಆ ಥರದ ಕ್ಯಾರೆಕ್ಟರ್. ಹ್ಮ್
ನೀವ್ ಅನ್ಕೊಂತಾ ಇರೋ ತರ ಲೈಕ್ ಪಾಶ್ ವಿಲನ್ನು ಹೊಡೆದಾಡೋ ಆ ಥರ ಅಲ್ಲ, ಕಾಮಿಕ್ಕು ಇರುತ್ತೆ, ಪ್ಲಸ್ ನೋಡ್ಬೋದು ಡಿಫ್ರೆಂಟ್ ಟೈಪ್ ಆಫ್ ವಿಲನ್ ಅಂತ.
ಕಾಮಿಕ್ ಅಲ್ಲ, ಅದೇ ನಿಮ್ಮನ್ನ ನೋಡಿದ್ರೆ ಪಾಪ ತುಂಬಾ ರಾ ಈ ವಿಲನ್ ಅಂತ ಅನ್ಸಲ್ಲ, ಬಟ್ ಸ್ಕ್ರೀನ್ ಮೇಲೆ ಹೆಂಗ ಗೊತ್ತಿಲ್ಲ.
ಪಾಪ ಅವರು ಒಂದ್ ಎರಡ್ ಮೂರ್ ಕಡೆ ನಾನು ನೆಗೆಟಿವ್ ನೆಗೆಟಿವ್ ರೋಲ್ ಅಂತ ಅನ್ಕೊಂಡು, ಅಯ್ಯೋ ನೀವು ಟೆಡಿ ಬೇರ್ ತರ ಇದೆಯಲ್ಲ ಅಂತ ಯಾವ್ದೋ ಹುಡುಗಿ ಇದ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಇಲ್ಲ, ಆ ಈ ಈ ಫೇಸ್ ಕಟ್ ಬೇರೆ ಇದೆ, ಅದರಲ್ಲಿ ಅದರಲ್ಲಿ ಬೇರೆ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ನೋಡ್ಬೋದು, ಅದರಲ್ಲಿ ಹೇರ್ಸು ಎಲ್ಲ ಇದೆ ಸ್ವಲ್ಪ
ಹ್ಮ್ ಹ್ಮ್
ಇಲ್ಲ, ಈಗ್ಲೂ ಕೋಪ ಬರ್ಸಿದ್ರೆ ವಿಲನ್ ಆಗ್ತಾರೆ.
ಜಾಸ್ತಿ.
ಹ್ಮ್ ಓಕೆ, ಈ ಲಂಗೋಟಿ ಮ್ಯಾನಲ್ಲಿ ಎಷ್ಟು ಸ್ಪೇಸ್ ಸಿಕ್ಕಿದೆ ನಿಮಗೆ ಅಂತ?
ಫೇಸು ಸಾಕು. I am a first actor, ಇದು ಫಸ್ಟ್ ಫಿಲಮ್, ಸಾಕಷ್ಟೇ ಸಿಕ್ಕಿದೆ ಸರ್.
ಓಕೆ. ಹ್ಮ್ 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 ಇದಕ್ಕೂ ಮೊದಲು ಏನ್ ಮಾಡ್ತಾ ಇದ್ರಿ ಪವನ್?
ನಾನು ಎಜುಕೇಶನ್ ಕಂಪ್ಲೀಟ್ ಆಗಿದೆ.
ಹ್ಮ್
This is the first movie ನಂದು.
ಹ್ಮ್
ಟೆಂಟ್ ಸಿನಿಮಾಗೆ ಹೋಗಿ ನಾನು ಆಕ್ಟಿಂಗ್ ಕಲಿತು, ಅದ್ಮೇಲೆ ಶಾರ್ಟ್ ಮೂವೀಸ್ ಎರಡು ನಡೀತು, ಒಂದು ಲೀಪ್ ಅಂತ, ಒಂದು ಟ್ರಂಕನ್ ಬಾಯ್ಸ್ ಅಂತ.
ಹ್ಮ್
ಅದಾದ್ಮೇಲೆ ಇದೆ ನನ್ನ ಫಸ್ಟ್ ಫೀಚರ್ ಫಿಲಮ್. ನನ್ನ ಫ್ರೆಂಡ್ ಕಡೆಯಿಂದ ಆಫರ್ ಸಿಕ್ತಾಗ ಮ್ಯಾಮ್ ಕಾಂಟ್ಯಾಕ್ಟ್ ಮಾಡಿ ನಾನು ಆ ಥರ.
ಹ್ಮ್ ಹ್ಮ್
ಡ್ಯಾ ಅವ್ರ ಡ್ಯಾಡ್ ಬಂದು ಪೊಲಿಟಿಷಿಯನ್, ಸೊ ಹಾಗಾಗಿ ಇವ್ರು ಜನಸೇವೆ ಜಾಸ್ತಿ ಮಾಡ್ತಾ ಇರ್ತಾರೆ, ಅಪ್ಪಗೆ ಹೆಲ್ಪ್ ಮಾಡ್ತಾ ಇರ್ತಾರೆ, ಏರಿಯಾದಲ್ಲಿ ಏನೇನ್ ಕೆಲಸ ಇದೆ ಅದೆಲ್ಲ ಮಾಡಿಸ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಈ ತರದಲ್ಲಿ ಬಿಸಿ.
ಕಲಾ ಸೇವೆಗೂ ಬಂದ್ರಿ ಸಿನಿಮಾದಿಂದ.
ಹ್ಮ್
ಅದೇ this is the passion ನನಗೆ.
ಓಕೆ.
ಅವರೊಂದು ಪಾತು, ನಂದೊಂದು ಪಾತ್, ಸಪ್ರೇಟ್ ಪಾತ್ ಇದೆ.
ಹ್ಮ್ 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 ಸೊ
ಆಗಿಂದ ಚಿಕ್ಕವಾಗಿಂದ ನನಗೆ ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ ಆಯ್ತು.
ಹ್ಮ್ ಹ್ಮ್
ಈ ಅರ್ನಾಲ್ಡ್ ನೋಡಿ ನನಗೆ ಆ ಪ್ಯಾಷನ್ ಬಂದಿತ್ತು.
ಹ್ಮ್ ಹೌದಾ?
ಪ್ರಿಡೇಟರ್ ಮೂವಿ ನೋಡಿ, so I fixed my aim ಆಗ ಚಿಕ್ಕವಾಗಲೇ.
ಹ್ಮ್ ಹ್ಮ್ ಹ್ಮ್
ರೀಸೆಂಟ್ ಆಗಿ ಒಂದ್ಸಲಿ ಫೋನ್ ಮಾಡಿ ನನಗೆ, ಬ್ರೋ ಅದೇ ತರದೊಂದು ಮೂವಿ ಶಾರ್ಟ್ ಫಿಲಮ್ ಮಾಡ್ಬಿಡೋಣ ಬ್ರೋ.
ಹ್ಮ್ ಹ್ಮ್
ಇಲ್ಲ, ನನ್ಗೆ ಅದೊಂದು ಥೀಮ್ ಇದೆ ಆಕ್ಚುಲಿ. ನಾನೇ ಒಂದು ಸ್ಟೋರಿ ಬರೆದಿದ್ದೀನಿ, ಏಲಿಯನ್ದು ಅಂತ ಒಂದು.
ಓಕೆ. ಹ್ಮ್ ಹ್ಮ್
ನಾವು ಒಂದು ಕನ್ನಡದಲ್ಲಿ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇದೆ.
ಹ್ಮ್ ಹ್ಮ್ ಪ್ರೊಡಕ್ಷನು ನೀವೇನೆ ಕನ್ನಡದಲ್ಲಿ ಮಾಡ್ಬೇಕಂತ ರೆಡಿ ಆಗ್ತಾ ಇದ್ದೀರಿ.
ಹಾಂ, ನಾನು ಶಾರ್ಟ್ ಮೂವಿ ಏನೋ ಆಗಲಿ, ಸೀರೀಸ್ ಟೈಪ್ ಆಗ್ಲಿ ಮಾಡಬೇಕು ಅಂತ ಒಂದು ಗೋಲ್ ಇದೆ.
ಹ್ಮ್ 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 ಎಸ್, ನಿಮ್ಮನ್ನು ಎಷ್ಟು ಕಾಡ್ತಾರೆ ಲಂಗೋಟಿನಲ್ಲಿ ಇವರು?
ಚಿಕ್ಕ ವಯಸ್ಸಿಂದಾನು ನನ್ಗೆ ಆ ಫೀಲಿಂಗ್ ಬರ್ಸಿರೋದೇ ಇವರು, ಶೇಮ್ ಶೇಮ್ ಫೀಲಿಂಗ್ ಬರ್ಸಿರೋದೇ ಇವರು.
ಹ್ಮ್ ಹ್ಮ್ ಹ್ಮ್
ಚಿಕ್ಕ ವಯಸ್ಸಲ್ಲೂ ಚೆನ್ನಾಗಿ ರೇಗಿಸಿ ನನ್ಗೆ ಅಲ್ಲಿ ಇಲ್ಲಿ ಅವಮಾನ ಮಾಡಿ ನನ್ ಕಣ್ಣಲ್ಲಿ ನೀರ್ ಹಾಕ್ಸಿರೋದೇ ಪಮ್ಮಿ, ಪವನ್
ಹ್ಮ್ ಹ್ಮ್. ಹ್ಮ್ ಹ್ಮ್
ಕಮ್ಮಿ
ಪಮ್ಮಿ.
ಹ್ಮ್
ದೊಡ್ಡ ದೊಡ್ಡವನಿದ್ದಾಗ್ಲೂ ತಿರ್ಗಾ ಅಲ್ಲೂ ನೆಮ್ಮದಿಯಾಗಿರಕ್ಕೆ ಬಿಟ್ಟಿಲ್ಲ, ತಿರ್ಗಾ ಅಲ್ಲಿ
ಬಿಡಲ್ಲ, ಒಟ್ಟು ಕಾಡೋದು ಇಡೀ ಸಿನಿಮಾದಲ್ಲೇ ಕಾಡ್ತಾ ಹೋಗ್ತಾರೆ. ಸೊ ನಿಮಗೆ ಅವರು ವಿಲನ್ ತರನೇ, ಬಟ್ ಬೆಸ್ಟ್ ಫ್ರೆಂಡು ಕೂಡ ಹೌದಾ?
ವಿಲನ್ ತರಾನೇ. ಬೆಸ್ಟ್ ಫ್ರೆಂಡ್ ಇಲ್ಲ,
ಬೆಸ್ಟ್ ಫ್ರೆಂಡ್ ಇಲ್ಲ.
ಹ್ಮ್ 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 ಹಳೆ ಫ್ರೆಂಡ್ ಅವಾಗ ಅವಾಗ ಕಾಡ್ ಹ್ಮ್ ಹ್ಮ್ ಹ್ಮ್
ಹಳೆ ಫ್ರೆಂಡ್ ಅಷ್ಟೇ. ಇವಾಗ ಎಲ್ಲಾರು ಹೇಳ್ತಾರಲ್ಲ ನನ್ನ ಚೈಲ್ಡ್ಹುಡ್ ಫ್ರೆಂಡ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಆ ಚೈಲ್ಡ್ಹುಡ್ ಅಲ್ಲಿ ಏನ್ ಪಾತ್ರ, ಒಳ್ಳೆ ಫ್ರೆಂಡ ಕೆಟ್ಟ ಫ್ರೆಂಡ ಗೊತ್ತಿರಲ್ಲ.
ಬಹುಶಃ ಬಹುಶಃ ನೀವು ಹುಡುಗಿ ಜೊತೆ ಇದ್ದಾಗಲೂ ಬಂದು ಕಾಲೆಳಿತಾ ಇರ್ತಾರೆ ಅನ್ಸುತ್ತೆ.
ಹಾ, ಹಂಡ್ರೆಡ್ ಪರ್ಸೆಂಟ್.
ನೀವು ನೋಡಿ ಫಿಲಮ್.
ನನ್ನ ಹುಡುಗಿ ನನ್ನ ಹುಡುಗಿ ಎಲ್ಲ ಇವ್ರಿಗೆ ಬೇಕು ಅನ್ನೋದು ಇವ್ರದ್ದು ಒಂದಿದು, ಅದೊಂದು ಇಷ್ಟ ಆಗಲ್ಲ ನನ್ಗೆ.
ಹ್ಮ್ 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 ನಿಮಗೆ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ನಿಮ್ಮ ಪ್ಯಾಟರ್ನ್ ಹೇಳೋದಾದ್ರೆ?
ಹ್ಮ್
ಮೇನ್ಲಿ ನನಗೆ ಸಿನಿಮಾ ಇಷ್ಟ ಆಗಿದ್ದು ಆಕ್ಚುಲಿ ಇವ್ರ ವೇ ಆಫ್ ವರ್ಕ್ ಇದೆಯಲ್ಲ, ಅದು ತುಂಬಾ ಇಷ್ಟ ಆಯ್ತು ನನಗೆ.
ಓಕೆ, ಡೆಡಿಕೇಶನ್.
ಅವರು ಡೆಡಿಕೇಶನ್ ತುಂಬಾ ಇದೆ ಅವ್ರು. ನಾ ಇವಾಗ ನಾನು ಒಂದು ಆರ್ಟಿಸ್ಟ್, ಮ್ಯಾಮ್ ಏನೇನೋ ಹೇಳಿದ್ರೆ ನಾನು ಮಾಡ್ಬೇಕು ಅನ್ಸುತ್ತೆ.
ಹ್ಮ್
ಇವಾಗ ಮೇಲಿಂದ ಹೋಗಿ ಜಂಪ್ ಮಾಡ್ಬಿಡು ಅಂದ್ರೆ ನಾನು ಒಂದ್ ಸೆಕೆಂಡ್ ಯೋಚನೆ ಮಾಡ್ತೀನಿ. ಓಕೆ, ಅವ್ರು ಹಂಗಲ್ಲ, ಹೋಗ ಮ್ಯಾಮ್ ಹೇಳಿದ್ರೆ ತೆಗೆದು ದಬಕ್ ಅಂತ ಜಂಪ್ ಜಂಪ್ ಹೊಡೆದ ಬಿಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಅವರೇ ಎಲ್ಲ ನೋಡ್ಕೊಂತ ಇದ್ರು, ಪ್ರೊಡಕ್ಷನ್ ಟೀಮ್ ಆಗ್ಲಿ, ಅವ್ರು ಏನ್ ವರ್ಕ್ ಆಗ್ಲಿ ಅವರೇ ನೋಡ್ಕೊಂತ ಇದ್ರಲ್ಲ. ಅವ್ರ ಅವ್ರ ಡೆಡಿಕೇಶನ್ ತುಂಬಾ ಇಷ್ಟ.
ಹ್ಮ್ ಹ್ಮ್ ನಿಮಗೆ ಅದೇ ಫಸ್ಟ್ ಟೈಮ್ ಕರೆದು ಪಾತ್ರ ಕೊಟ್ಟಾಗ ನಿಮ್ಗೆ ಆ ಪಾತ್ರ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸ್ತಾ ಮೇಡಮ್ ನಿಮಗೆ ನರೇಷನ್ ಮಾಡಿದಾಗ ನಾನು ಮಾಡಬಲ್ಲೆ ಆ ಪಾತ್ರ ಅನ್ಸ್?
ಆಕ್ಚುಲಿ ಇದು ಫಸ್ಟ್ ಮ್ಯಾಮ್ ನನಗೆ ಅಲ್ಲ ಕೊಟ್ಟಿದ್ದು, ಆಶಿಕಾ ಅಂತ ಒಬ್ರು ಏಡಿಯಾ ವರ್ಕ್ ಮಾಡಿದ್ರು, ಅವ್ರು ನನಗೆ ಸ್ಟೋರಿ ಹೇಳಿದ್ರು.
ಓಕೆ.
ಒಂದ್ಸರಿ ನೀವು ನೆಗೆಟಿವ್ ರೋಲ್ ಇದೆ ಅಂತ. ಅವ್ರು ನನ್ನ ಫ್ರೆಂಡೆ.
ಹ್ಮ್
ಅವ್ರು ಹೇಳಿದಾಗ ಅವ್ರು ನೆಗೆಟಿವ್ ರೋಲ್ ಅಲ್ಲ, ಓಕೆ ಮಾಡೋಣ. ಅದಾದ್ಮೇಲೆ ಮ್ಯಾಮ್ ನರೇಶನ್ ಹೇಳಿದಾಗ ನನಗೆ langoti man ಟೈಟಲ್ ಕೊಟ್ಟಾದ್ಮೇಲೆ ಸ್ವಲ್ಪ ಏನು langoti man ಅಂತ ಒಂದ್ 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 ಎರಡು ದಿವಸ ಯೋಚನೆ ಮಾಡಿದೆ.
ಹ್ಮ್
ಆಮೇಲೆ ನಾನು ನಮ್ಮ ತಾಯಿಗೆ ಹೇಳಿದೆ, ಏನಿದು ಹಿಂಗಿದೆ ಅಂತ.
<laughs>
ನಮ್ ತಂದೆಗೆ ಹೇಳ್ದೆ, ನಮ್ ತಂದೆ ಒಂದ್ಸಲ ತಲೆಗೆ ಹಾಕೊಂಡಿಲ್ಲ, ಹೋಗ್ತಾ ಇದ್ದೀನಿ ಏನೋ ಮಾಡ್ಕೊ.
ಹ್ಮ್
ನಮ್ ತಂದೆಗೆ ಅವ್ರಿಗೂ ಫಿಲಮ್ ಅಂದ್ರೆ ತುಂಬಾ ಇಷ್ಟ ಆಯ್ತು ಆಗಿಂದ.
ಹ್ಮ್
ಈ ಇವ್ರ ಜೊತೆ ಯಾರು
ಅಣ್ಣವ್ರ ಕಾಲದವರ ತಂದೆ?
ಹಾ ತಂದೆ
ಅಣ್ಣವ್ರ ಕಾಲದ
ಅಣ್ಣವ್ರು ಅಣ್ಣವ್ರ ಕಾಲದವರ ಆ
ಹಾ
ಒಂದ್ ಐವತ್ತು ಐವತ್ತೈದು ಬ್ರೋ
ಸಿನಿಮಾಗಳು?
ಇವರು ಅವರು ಒಂದ್ ಯಾವ್ದೋ ಫಿಲಮ್ ಅಲ್ಲೇ ಸೈಡ್ ಸೈಡ್ ಮಾಡಿದ್ರ ಆಗ.
ಅಪ್ಪಗೆ.
ಹ್ಮ್ ಹ್ಮ್ ಹ್ಮ್
ಆ ಇವರು ಯಾರದು
ನಮ್ ತಂದೆಗೂ ಹೀರೋ ಆಗ್ಬೇಕು ಅಂತ ಆಸೆ ಇತ್ತು.
ಹ್ಮ್
ನಮ್ಮ ಕೆ ವಿ ಜಯರಾಮ್ ಅವರು ನಮ್ ದೊಡ್ಡಪ್ಪ, ಡೈರೆಕ್ಟರ್ ಇದಾರೆ, ಇಬ್ರಿದ್ದಾರೆ.
ಹ್ಮ್ ಗೊತ್ತು, ಸೀರಿಯಲ್ ಎಲ್ಲ ಮಾಡ್ತಾರೆ.
ಅವರು ನಮ್ಮ ಅಪ್ಪಗೆ ಅವಾಗೇನೋ ಆಪರ್ಚುನಿಟಿ ಕೊಡ ಕೊಡ್ಸಿದ್ರಂತೆ.
ಹ್ಮ್
ಫೈಟ್ ಸೀನ್ ಅಲ್ಲಿ ಏನೋ ಕರ್ಕೊಂಡು ಹೋಗಿದ್ರು ನಮ್ ತಂದೆ. ಫೈಟ್ ನಮ್ ತಂದೆ ನಿಜವಾಗ್ಲೂ ಹೊಡೆದ್ ಹಾಕ್ಬಿಟ್ಟಿದ್ದಾರೆ ಎಲ್ಲಾರ್ಗು ಅಲ್ಲಿ.
<laughs> ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಓಡಿಸಿ, ಆಮೇಲೆ ನಮ್ಮ ಅಪ್ಪ ನೀನ್ ಹೇಗೆ ನೀನ್ ಬರ್ಲೇ ಬೇಡ ಕಣೆ ಯಾವತ್ತು ಸಿನಿಮಾ ಅಂತ ಬೈಕ್ ಕಳ್ಸಿ.
ಹ್ಮ್ ಹ್ಮ್
ಸೇಮ್ ಪ್ಯಾಷನ್ ನಮ್ಮ ತಂದೆಗೂ ಆಗಿತ್ತಂತೆ. ನನಗ್ ಈಗ ರೀಸೆಂಟ್ ಆಗಿ ಗೊತ್ತಾಗಿದ್ದು, ನಮ್ಮ ಡ್ಯಾಡಿ ಅವ್ರ ಸಿಸ್ಟರ್ಸ್ ಕಡೆಯಿಂದ ಹೇಳಿದ್ರು, ಓ ನಿಮ್ ತಂದೆಗೂ ಅದೇ ಪ್ಯಾಷನ್ ಇತ್ತು, ಅದಕ್ಕೆ ನಿಮ್ಗೂ ಹಂಗೆ ಬಂದಿದೆ ಅಂತ.
ಹ್ಮ್ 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 ಹ್ಮ್
ಬಟ್ ಅವ್ರು ಆಗೆಲ್ಲ ಆಗೆಲ್ಲ ಈ ತರ ಟೆಕ್ನಾಲಜಿ ಇರ್ಲಿಲ್ವಲ್ಲ, ಅವ್ರಿಗೆಲ್ಲ ಡೈರೆಕ್ಟ್ ಆಗಿ ಒದೆಗಳು ಬೀಳ್ತಾ ಇತ್ತು ನೆಗೆಟಿವ್ ರೋಲ್.
ಹ್ಮ್ ಹ್ಮ್ ಕರೆಕ್ಟ್.
ಅದಕ್ಕೆ ಅವ್ರಿಗೆ ಭಯ ನನಗೆ ಕಳ್ಸಕ್ಕೆ, ಎಲ್ಲಿ ಏನ್ ಐಟ್ ಆಗ್ಬಿಡುತ್ತೋ ಅಂತ.
ಹ್ಮ್ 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 ಹ್ಮ್
ಬಟ್ ನನಗ್ ಪ್ಯಾಷನ್ ಇತ್ತು, ಬಂದೆ. ಮ್ಯಾಮ್ ಆಮೇಲೆ ಒಂದ್ ವಿಡಿಯೋ ಕಳ್ಸು ಅಂದ್ರು, ವಿಡಿಯೋ ಮಾಡಿ ಕಳ್ಸ. ಆಮೇಲೆ ಲೈವ್ ಅಲ್ಲಿ ಇವರು ಆಮೇಲೆ ಇಡೀ ಆಶಿಕಾ ಅವರೆಲ್ಲ full rehearsals one month two months ಮಾಡಿ.
ಹ್ಮ್ ಹ್ಮ್ ಜಿಲ್ಲಾದ್ರೆ ಹ್ಮ್ ಹ್ಮ್ ನಿಮಗೆ ಮೇಡಮ್ ಲಂಗೋಟಿ ಗಿಂಗೋಟಿ ಕೊಡ್ಲಿಲ್ಲ ಹಾಕ್ಲಿಕ್ಕೆ?
ಇಲ್ಲ, ನನ್ನ ಅಂಡರ್
Underwear ಕೊಟ್ಟರು.
ಅವ್ರ ಲಂಗೋಟಿ ಅವ್ರ, ಆಮೇಲೆ ನಾನ್ ಲಂಗೋಟಿ ಆಗ್ಬಿಟ್ರೆ ನಾನ್ ಹೀರೋ ಆಗ್ಬಿಡ್ತೀನಿ ಅವ್ರ.
ಹ್ಮ್ ಒಂದ್ ವೇಳೆ ಲಂಗೋಟಿ ನಿಮಗೂ ಕೊಟ್ಟಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ?
ಆಮೇಲೆ ಒಂದು ಆರ್ಟಿಸ್ಟ್ ಅಂದ್ಮೇಲೆ ಡೆಡಿಕೇಶನ್ ಇದ್ದೇ ಇರುತ್ತೆ ಸರ್. ಅವ್ರು ಏನ್ ಕೊಟ್ರು ನಾವು ರೆಡಿ ಆಗಿರ್ತೀವಿ ಮಾಡಿ.
ಹ್ಮ್ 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 ಹ್ಮ್
ಪ್ರಮೋಷನ್ಗೆ ಹಾಕಿದ್ರು, ಪ್ರಮೋಷನ್ಗೆ ಲಂಗೋಟಿ.
ಹ್ಮ್ ಪ್ರಮೋಷನ್ಗೆಲ್ಲ ನಾವ್ ಹಾಕಲ್ಲ, ನೀವ್ ಹಾಕ್ಬೇಕು. ನಾನ್ ಹಾಕಿದ್ರೆ ನಾನ್ ನನಗೆ ಆಗ್ಬಿಡ್ತು.
ಅಲ್ಲ, ನಿಮ್ ಸಿನಿಮಾ ಅಲ್ವಾ,
ಹಾ, ಏನು
ಅಲ್ಲ, ನಾನ್ ಫಸ್ಟ್ ನೆಗೆಟಿವ್ ರೋಲ್
ಎಲ್ರು ಹಾಕೊಂಡ್ರೆ ಚೆನ್ನಾಗಲ್ಲ.
ನನ್ನ ನನ್ನ ಆಲ್ರೆಡಿ ಅಂಡರ್ವೇರ್ ಅಲ್ಲಿ ನೋಡ್ಬಿಟ್ಟಿದ್ದಾರೆ, ಅಂಡರ್ವೇರ್
ಅಲ್ವಾ, ನಾನ್ ಅಂಡರ್ವೇರ್
ಹ್ಮ್
ಲಂಗೋಟಿ ನೋಡ್ಬಿಟ್ಟಿದಾರೆ.
ಇಲ್ಲ.
ಹಾ ಪ್ರಮೋ
ಸೊ ನೀವು ಲಂಗೋಟಿ ಹಾಕಿದಾಗ
ಅಲ್ಲ, ಲಂಗೋಟಿ ಹಾಕೋಣ, ಅದಕ್ಕೆ ಪ್ರಾಬ್ಲಮ್ ಅಲ್ಲ. ಬಟ್ ನಂದು ಅಂಡರ್ವೇರ್ ಅಲ್ವಾ ಕಾನ್ಸೆಪ್ಟ್.
ಅಲ್ಲ, ಪ್ರಮೋಷನ್
ಇವಾಗ ಚೇಂಜ್ ಮಾಡೋಣ, ಇವಾಗ
ಅಲ್ಲ,
ಮಾಡ್ಬೋದಲ್ಲ, ಏನ್ ತೊಂದ್ರೆ ಇಲ್ಲ.
ಸ್ವಿಚ್ ಮಾಡ್ಕೊಳ್ಳೋಣ ಬ್ರೋ.
ಪ್ರಮೋಷನ್ ಬೇರೆಯವ್ರ ಕೈಯಲ್ಲಿ ಮಾಡ್ಸೋಣ, ನಂದು ಅಂಡರ್ವೇರು.
ಆಯ್ತು, ಎಲ್ಲ ಎಲ್ರಿಗೂ ನಮಸ್ಕಾರ. ಇವರೇ langoti man hero, ನಾನೇ langoti man negative negative role play ಮಾಡ್ತಾ ಇದೀನಿ.
ನೀವ್ ಹಂಗೆಲ್ಲ ಹೇಳಂಗಿಲ್ಲ,
ಹ್ಮ್
ಹಾಕಿ
ನಿಮ್ಮನ್ ಕಾಲ್ ಎಳಿಯೋದು ನಾನು, ನಾನ್ ನಿಮ್ದು ಹಾಕೊಂಡ್ಬಿಟ್ರೆ ಹಂಗೆ.
ಹ್ಮ್ ಓಕೆ. ಆ ಸಿನಿಮಾದಲ್ಲಿ ನಿಮಗೆ ತುಂಬಾ ಕಷ್ಟ ಅನ್ಸಿದ ಏನಾರು ಇತ್ತಾ? ಅಂದ್ರೆ ಫಸ್ಟ್ ಟೈಮ್ ಮಾಡ್ತಾ ಇದ್ರಿ, ಆಮೇಲೆ ಡೈರೆಕ್ಟರ್ ಬೇರೆ, ಲೇಡಿ ಡೈರೆಕ್ಟ್ರು.
ಇಲ್ಲ, ಅಷ್ಟೊಳಗಡೆ ಇವರೆಲ್ಲ ನಮಗೆ ಟ್ರೈನ್ ಮಾಡ್ಬಿಟ್ಟಿದ್ರು ಚೆನ್ನಾಗಿ, ಇದು ಹಿಂಗೆ ನಡೆಯುತ್ತೆ ಹಂಗೆ ನಡೆಯುತ್ತೆ.
ಹ್ಮ್ ಹ್ಮ್
ಆಮೇಲೆ ನನಗೂ ಟೆಂಟ್ ಸಿನಿಮಾ ಅಲ್ಲಿ ಆಕ್ಚುಲಿ ನನ್ ಫಿಲಮ್ ಬಗ್ಗೆನೇ ಗೊತ್ತಿರ್ಲಿಲ್ಲ.
ಓಕೆ.
ಟೆಂಟ್ ಸಿನಿಮಾ ತುಂಬಾ ಸ್ಟ್ರೀಟ್ ಶೋಸು ಅದೆಲ್ಲ ಚೆನ್ನಾಗಿ ಮಾಡಿಸಿ ರೋಡಲ್ಲೆಲ್ಲ ರುಬ್ಬಿಟ್ಟಿದ್ರು. ಒಂದ್ ಕಡೆ ಈ ಲಾರಿ ಸೀಕ್ವೆನ್ಸ್ ಅಲ್ಲಿ ಒಂದು ಇದ್ ಬರುತ್ತೆ ಕಾನ್ಸೆಪ್ಟ್, ಆ ಫೈಟ್ ಅಂತಲ್ಲ, ಅಲ್ಲಿ ಸೀಕ್ವೆನ್ಸ್ ಅಲ್ಲಿ ಸ್ವಲ್ಪ ಜನ ಎಲ್ಲ ಸುತ್ಕೊಂಡ್ಬಿಟ್ರಲ್ಲ, ಅದು ಒಂದ್ ಸ್ವಲ್ಪ ಟೆನ್ಸ್ಡ್ ಆಯ್ತು ಅಷ್ಟೇ.
ಫೈಟು. ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಏನಿಲ್ಲ. ಇನ್ನೊಂದು ಒಂದ್ ಫೈಟ್ ಸೀಕ್ವೆನ್ಸ್ ಇವ್ರ ಜೊತೆ ಇದೆ, ಅಲ್ಲಿ ಸೆಟ್ ಫುಡ್ ತಿನ್ಬಿಟ್ಟು ಏನೋ ಇದಾಗೋಗಿತ್ತು ನಂಗೆ ಫಸ್ಟ್ ಟೈಮ್ ಸೆಟ್ ಫುಡ್ ತಿಂದು.
ಹ್ಮ್
ಹೊಟ್ಟೆ ಕೆಟ್ಟೋಗ್ತು.
ಹ್ಮ್
ಆ ಆಗ ಮ್ಯಾಮ್ ಮಾಡು ಮಾಡು ಅಂತ ಇದಾರೆ, ಅಲ್ಲಿ ನನಗೆ ಒಳಗಡೆ ಏನೇನೋ ಆಗ್ತಾ ಇದೆ.
ಆಗ್ತಾ ಇದೆ.
ಇಲ್ಲ ಮ್ಯಾಮ್, ಆಮೇಲೆ ಹೊರಗಡೆ ಹೋಗ್ಬೇಕು ಅಂತ ಹೋಗಿ ಬಂದೆ.
ಹ್ಮ್ ಫಸ್ಟ್ ಸಿನಿಮಾನೇ ಫ್ಲೆಕ್ಸಿಬಲ್ ಆಗಿ ಮೇಡಮ್ ಸಿಕ್ಕಿದ್ದಾರೆ.
ತುಂಬಾ ತುಂಬಾ ಇಲ್ಲ, ತುಂಬಾ ಈಸಿ ಆಗಿತ್ತು ನನಗೇನೋ.
ಹಾ, ಹೆಂಗ ಅನ್ಸು? ತುಂಬಾ ಸ್ಟ್ರಿಕ್ಟ್ ಇತ್ತಾ ಹೆಂಗೆ ಮೇಡಮ್? ಹ್ಮ್
ಒಳ್ಳೆ ನನ್ನ ತಾಯಿ ತರನೇ ಆರಾಮಾಗಿ.
ಹ್ಮ್
ನಾನು ಫಸ್ಟ್ ಅವ್ರು ಸ್ಟಾರ್ಟ್ ಮಾಡ್ಬೇಕಾದ್ರೂ ನಾನು ಅವ್ರ ಜೊತೆ ನಾನು ಅವ್ರ ಆಶೀರ್ವಾದ ತಗೊಂಡೇ ಮಾಡಿದ್ದು. ನನಗೆ ಅದು ಥರ ಬ್ಲೆಸ್ಡ್ ಅಂತೀನಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ರು, ಒಂದ್ ತಾಯಿ ತರ ಒಂದ್ ಮ್ಯಾಮ್ ಸಿಕ್ಕಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಅವ್ರ ಹಸ್ಬೆಂಡು ಅಷ್ಟೇ ತುಂಬಾ ಡೆಡಿಕೇಟೆಡ್ ಆಗಿ ಅವರು ನೈಟ್ ಬಂದು ನೋಡ್ಕೊಂತಾ ಇದ್ರು.
ಹ್ಮ್ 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 ಹ್ಮ್
ಎಲ್ಲಾರು ಕಾಲ್ ಬಿದ್ಬಿಟ್ರು, ನಾನ್ ಮೇಡಮ್ ಕಾಲ್ಗೆ ಬಿದ್ದಿಲ್ಲ. ಹೀರೋ ನನ್ ಮೇಲೆ ಅದು ಅಷ್ಟು ದುಡ್ಡು ಹಾಕ್ತಾ ಇದೆ madam ಇದೆ ನೋಡ್ಕೊ.
ಇಲ್ಲ ಹಂಗಂತಲ್ಲ, this is ಮನ್ ಅವರನ್ನ ಒಂದಷ್ಟು ಕೆ ಜಿ ಎಫ್ ಅಲ್ಲಿ ಎಲ್ಲದರಲ್ಲೂ ವರ್ಕ್ ಮಾಡಿದ್ದಾರೆ. ನನಗಿದೆ ಫಸ್ಟ್ ಬಿಗ್ ಫಿಲಮ್ ಅಲ್ಲ, ಸೊ ನನಗೆ ಅವರು ಒಂದು ಬ್ಲೆಸ್ಡ್ ತಾಯಿ ತರನೇ, ಅದಕ್ಕೆ ನಾನು
ಹ್ಮ್ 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 ಆಕಾಶ್ ಎರಡು K G F part one part two ಎರಡು ಮಾಡಿದ್ರಿ ನೀವು ಅಲ್ವಾ?
ವರ್ಕು ಮಾಡಿದ್ದಾರೆ ಪಾರ್ಟ್
ಡೈರೆಕ್ಷನ್ ಡಿಪಲ್ಲಿ.
ಹಾ
ಒನ್ ಅಲ್ಲಿ ಒಂದು
ಹ್ಮ್
ಅಲ್ಲೂ ಏನಿಲ್ಲ ಸರ್, ಎಲ್ಲಾ ಕೆಲಸ ಮಾಡ್ತಾರೆ ನಂದಿದೆ ನನ್ನ ಇದೆ.
ಸೊ ಇಲ್ಲಿ ಇಲ್ಲಿ ಹೆಲ್ಪ್ ಆಯ್ತು ಈ ಸಿನಿಮಾಗೆ, ಆ ಸಿನಿಮಾದಿಂದ ಅಲ್ವಾ ಮೇಡಮ್?
ಬಟ್ ಅವ್ರಿಗೆ ಈ ಅವ್ರಿಗೆ ಆ ಈಗೋ ತರ ಕಾನ್ಸೆಪ್ಟ್ ಏನಿಲ್ಲ, ಒಂಥರ ಐ ನನ್ ಹಿಂಗೆ ಹಂಗೆ ಅದೆಲ್ಲ ಏನಿಲ್ಲ, ಆರಾಮಾಗಿ ಒಳ್ಳೆ ಬೆಸ್ಟ್ ಫ್ರೆಂಡ್ ಹೇಗಿರ್ತಾರೆ ಹಂಗೆ ಇರ್ತಾರೆ.
ಹ್ಮ್ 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 ಹ್ಮ್
ಮ್ಯಾಮು ಅಷ್ಟೇ ಏನಿಲ್ಲ, ಒಳ್ಳೆ
ಈಗ ನೀವು ಸಿನಿಮಾಗೆ ಬಂದ್ರಲ್ವಾ, ಮಾಡ್ಬೇಕು ಅಂತ ಹೇಳಿದ್ರಿ, ಎಲ್ಲ ಬಂದ್ರಿ, ಎಲ್ಲ ಆಯ್ತು. ಒಂದ್ ದಿನ ಎರಡು ದಿನ ಮೂರ್ ದಿನ ಆದಾಗ ಎಲ್ಲೋ ಅಂತ ಅನ್ಸುತ್ತೆ ಗೊತ್ತಾ, ನಾನು ಯಾಕಾರ ಬಂದ್ಬಿಟ್ನಪ್ಪ ಈ ಸಿನಿಮಾಗೆ, ಸಿಗಾಕೊಂಬಿಟ್ನ ನಾನು, ಬೇಡ ಅನ್ಸ್ತಾ?
ಚಾನ್ಸ್ ಇಲ್ಲ, ನಿಮ್ಗೆ ಹಂಗ ಅನ್ಸಲ್ಲ.
ಹ್ಮ್
ಈ ಫಿಲಮ್ ನೀವು ನೋಡಿದ್ಮೇಲೆ ಹೇಳ್ತೀರಾ, ನನಗೇನು ಹಂಗ ಅನ್ಸ
ಅಲ್ಲ, ನನಗೆ ಅನ್ಸೋದಲ್ಲ, ನಿಮಗೆ ಅನ್ಸ್ತಾ ಅಂತ.
ಇಲ್ಲ, ನನಗೇನು ಅನ್ಸಿಲ್ಲ, ತುಂಬಾ ಚೆನ್ನಾಗಿತ್ತಲ್ಲ, ಹೇಗೆ ಅನ್ಸುತ್ತೆ ಅಲ್ಲಿ?
ಹ್ಮ್ ಹ್ಮ್ ಏನು ಅನ್ಸ್ದಿಲ್ಲ, ಕಷ್ಟವಾಗಿದ್ದು ಏನೋ ಕೊಡ್ಲಿಲ್ಲ ಮೇಡಮ್.
ಏನಿಲ್ಲ,
ಮೇಡಮ್ ಸ್ಟ್ರಿಕ್ಟೇ ಅಲ್ಲ ಹಂಗಾದ್ರೆ?
ಏ ಫ್ಲೆಕ್ಸಿಬಲ್ ಆಗಿರ್ತಾರೆ, ನಾವು ಆರಾಮಾಗಿ ಕುತ್ಕೊಂಡು ತಿನ್ಕೊಂಡು ಜಾಲಿಯಾಗಿ ಮಜಾ ಮಾಡ್ಕೊಂಡಿರ್ತಾ ಇದ್ವಿ.
ಹ್ಮ್ ಹ್ಮ್ ಎಷ್ಟ್ ಎಷ್ಟು ಸರಿ ಟೇಕ್ ತಗೊಳ್ತಿದ್ರಿ?
ಅವ್ರು ತುಂಬಾ ಕಮ್ಮಿ ಕೋಪ ಮಾಡ್ಕೊಂಡ್ರ ಮೇಡಮ್.
ಟೇಕ್ ಟೇಕ್ ಎಷ್ಟು ತೊಗೊಳ್ತಿದ್ರಿ ಅಂದ್ರೆ?
ಟೇಕಾ ಟೇಕು ಏನು ಅಷ್ಟೊಂದು ನನ್ಗೇನು ಗೊತ್ತಿಲ್ಲ,
ಹ್ಮ್
ಅಷ್ಟೊಂದೇನ್ ತಗೊಂಡಿಲ್ಲ.
ಟೇಕ್ ಆನ್ ಆರ್ಟಿಸ್ಟ್ ಹಾಗಾದ್ರೆ.
ಏನ್ ಅಷ್ಟೊಂದು ಏನ್ ತಗೊಂಡಿಲ್ಲ. ಒಂದ್ ಕಡೆ ಮಾತ್ರ ಇದ್ರಲ್ಲಿ ಆ ಒಂದು ಫೈಟ್ ಸೀಕ್ವೆನ್ಸ್ ಅಲ್ಲಿ ಮಾತ್ರ ಸ್ವಲ್ಪ ಉರ್ಲಿ ಬೀಳೋದ್ರಲ್ಲೇ ಒಂದ್ ಎರಡ್ ಮೂರ್ ನಾಲ್ಕು ಟೇಕ್ ತಗೊಂಡಿದ್ದೆ, ಜಾಸ್ತಿನೇ ತಗೊಂಡ್ ಅನ್ಸುತ್ತಲ್ಲ.
ಹ್ಮ್ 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 ಓಕೆ. ಆಕಾಶ್, ಈ ಥರದ ಸಿನಿಮಾ ಮಾಡುವಾಗ ಬಹುತೇಕ ಎಲ್ಲ ನ್ಯೂ ಫೇಸಸ್ ಇರೋದು ಸಿನಿಮಾದಲ್ಲಿ. ಪ್ರೊಡ್ಯೂಸರ್ ಗಟ್ಟಿಯಾಗಿರ್ಬೇಕು. ಅಂದ್ರೆ ಹೊಸಬರನ್ನ ಹಿಡ್ಕೊಂಡು ನಾವು ಸಿನಿಮಾ ಮಾಡ್ತೀವಿ ಅಂದ್ರೆ ಅಟ್ಲೀಸ್ಟ್ ಆ ರಿಟರ್ನ್ಸ್ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತು ಬೇಕಾಗಿರೋದು ಸಿನಿಮಾಗೆ hundred days twenty five days ಅಲ್ಲ, ಆ ಕಾನ್ಸೆಪ್ಟೇ ಇಲ್ಲ. ಸಿನಿಮಾ ಆಯ್ತಾ, ಸಿನಿಮಾ ಬಿಸ್ನೆಸ್ ಆಯ್ತಾ, ಅದು ಗೆಲುವು ಅಲ್ವಾ?
ಹೌದು.
ಸೊ ಆ ಧೈರ್ಯ ಹಿಡ್ಕೊಂಡು ನಿಮ್ಮನ್ನ ಹಾಕೊಂಡು ಮಾಡದಾರ ಮಾಡಿದ್ದಾರೆ ಅಂತಂದ್ರೆ ಯಾವ ಆಧಾರದ ಮೇಲೆ ಅವ್ರು ಮಾಡಿದ್ರು, ನೀವು ಅದಕ್ಕೆ ಎಷ್ಟು ಪುಷ್ ಕೊಟ್ರಿ?
ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಸರ್ ನನ್ನ ಪ್ರಕಾರ.
ನಾ ಅದೇ ನನ್ಗೆ ಗೊತ್ತಿಲ್ಲ ಹೇಗೆ ಹೇಳ್ಕೋಬೇಕು ಅದನ್ನೆಲ್ಲ.
ನೀವು ಕೇಳಿಲ್ವಾ ಮೇಡಮ್ ನನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ, ಯಾಕಂತಂದ್ರೆ ನಾನು ಒಬ್ಬ ಹೊಸಬ, ನನ್ನ ಮೇಲೆ ನೀವು ಇಷ್ಟೊಂದು ದುಡ್ಡು ಹಾಕಿದ್ರೆ ಹೇಗೆ ರಿಟರ್ನ್ಸ್ ಬರುತ್ತೆ, ಅದು ಯಾವುದು ಡಿಸ್ಕಷನ್ ಆಗ್ಲಿಲ್ವಾ?
ಇಲ್ಲ, ಆಕ್ಚುಲಿ ಸ್ಟಾರ್ಟಿಂಗ್ ನನ್ನ ತುಂಬಾ ನರ್ವಸ್ ಆಗ್ತಾ ಇದ್ದೆ ಒಂದ್ ಎರಡ್ ಮೂರ್ ದಿನ ಶೂಟ್ ಅಲ್ಲಿ.
ಹ್ಮ್
ಮೇಡಮ್ ಮತ್ತೆ ಮೇಡಮ್ ಅವ್ರ ಹಸ್ಬೆಂಡ್ ಇಬ್ರಿಗೂ ಅಂದ್ರೆ ಟೂ ಎರಡ್ ಎರಡ್ ದಿನ ಶೂಟ್ಗೆನೆ ಒಂದ್ಸಲ ನಾನು ಸ್ವಲ್ಪ ಪರ್ಫಾರ್ಮೆನ್ಸ್ ಸ್ವಲ್ಪ ಕಮ್ಮಿ ಮಾಡಿದೆ.
ಕಾಮನ್. ಹ್ಮ್ ಹ್ಮ್
ಸೊ ಅವ್ರಿಗೆ ನಾನ್ ಮುಂಚೆ ಕೊಟ್ಟಿದ್ ಹೋಪ್ಗೂ ಅವ್ರ ಕಳ್ಳ ಅಂದ್ರೆ ಇದಾಗ್ಬಿಟ್ಟಿತ್ತು.
ಆನ್ ಸ್ಕ್ರೀನ್ ಅಲ್ಲಿ ನೋಡೋದಕ್ಕೂ.
ಆನ್ ಸ್ಕ್ರೀನ್ ಅಲ್ಲಿ ಅಯ್ಯೋ ನಿನ್ ಮೇಲೆ ಇಷ್ಟು ದುಡ್ಡು ಹಾಕ್ತಾ ಇದೀವಿ, ಇಬ್ರು ಒಂದ್ ಸ್ವಲ್ಪ ಫುಲ್ ಎಮೋಷನಲ್ ಆಗಿ ಮಾತಾಡಿದ್ರು.
ಹ್ಮ್ ಹ್ಮ್
ನನ್ಗೆ ಆ ದಿನ ತುಂಬಾ ಟಚ್ ಆಗೋಯ್ತು.
ಹ್ಮ್ ಕಾಮನ್ ಅಲ್ವಾ ಅದು? ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಡೇ ಇಂದ ಸ್ವಲ್ಪ ಬೇರೆ ಅಂದ್ರೆ ಏನಾಗ್ತಿತ್ತು ಅಂದ್ರೆ ನನ್ಗೆ ಕೆಲ್ಸಾನು ಅಂದ್ರೆ ಆಕ್ಟ್ ಮಾಡ್ಬೇಕಾರೆ ಬೇರೆ ಏನಾದ್ರು ಒಂದು ಅಲ್ಲಿ ಸೆಟಲ್ ಬೇರೆ ತುಂಬಾ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನು ಹೊಸಬ್ರನ್ನ ಕರ್ಕೊಂಡಿದ್ದೆ ನಾನು.
ಹ್ಮ್
ಅವ್ರಿಗೂ ಒಂದೊಂದ್ ಗೊತ್ತಾಗ್ತಾ ಇರಲ್ಲ ಒಂದೊಂದ್ ವಿಚಾರಗಳನ್ನ, ತಿರ್ಗಾ ಅವ್ರಿಗೂ ಹೇಳ್ಬೇಕಾಗಿತ್ತು, ಅವ್ರಿಗೂ ಇದ್ ಮಾಡ್ಬೇಕಾಗಿತ್ತು, ಅದ್ ತಗೊಬಂದ್ರೆ ಏನೋ ತಂದಿರೋರು.
ಹ್ಮ್
ಸೊ ನಾನು ಅಲ್ಲೂ ಇನ್ವಾಲ್ವ್ ಆಗ್ತಿದ್ದೆ, ತಿರ್ಗಾ ಆಕ್ಟಿಂಗ್ ಇಲ್ಲೂ ಅಷ್ಟೇ, ಅಲ್ಲೂ ಪ್ರೆಸೆಂಟ್ ಇರ್ಬೇಕಾಗಿತ್ತು.
ಪ್ರೊಡಕ್ಷನ್ ಇನ್ವಾಲ್ವ್ ಇತ್ತು.
ಹಾ, ಆಮೇಲೆ ಏನಂದ್ರೆ ತಕ್ಕಂತ ಆ
ಹ್ಮ್
ಹೇಳಿದ್ರು, ಆಮೇಲೆ ಕ್ಯಾಮ್ರಾಮನ್ ಹೇಳಿದ್ರು.
ಮೂಡ್ ಚೇಂಜ್ ಆಗ್ಬೇಕಿತ್ತು. ಸಿ ಆಕ್ಚುಲಿ ನಾನು ಅಪ್ರಿಶಿಯೇಟ್ ಮಾಡ್ತೀನಿ ಉಪೇಂದ್ರ ಸರ್ ಆಗ್ಲಿ, ರಿಷಬ್ ಶೆಟ್ಟಿ ಸರ್ ಆಗ್ಲಿ, ಯಾರು ಡೈರೆಕ್ಟ್ ಮಾಡಿ ಆಕ್ಟ್ ಮಾಡ್ತಾರಲ್ಲ, ಅದು ತುಂಬಾ ಕಷ್ಟದ ಕೆಲಸ, ಅದು ಅಷ್ಟು
ಹ್ಮ್
ಹ್ಮ್ ಹ್ಮ್
ಈಸಿ ಇಲ್ಲ. ಯಾಕಂದ್ರೆ ಎಲ್ಲಾ ಟೆನ್ಷನ್ ಇಟ್ಕೊಂಡು ಆ ಟೆನ್ಷನ್ ನ ಸುಮ್ನೆ ಹಿಂಗೆ ಎತ್ತಿ ಈ ಕಡೆ ಪಕ್ಕಕ್ಕೆ ಇಟ್ಬಿಟ್ಟು ಇಲ್ಲಿ ಒಂದ್ ಆಕ್ಟರ್ ಆಗಿ ಮಾಡೋದಿದೆಯಲ್ಲ, ಸಖತ್ ಕಷ್ಟ ಅದು.
ಹ್ಮ್ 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 ಹ್ಮ್
ಸೊ ನಾನು ಈ ಸಣ್ಣ ಪುಟ್ಟ ಕೆಲಸ ನಿಭಾಯಿಸ್ಕೊಂಡು ನಾನು ಅಲ್ಲಿ ಆಕ್ಟಿಂಗ್ ಮಾಡ್ಬೇಕಾದ್ರೆ ಅದು ಅಲ್ಲಿ ಕರೆಕ್ಟ್ ತೀರ್ಥಕುಮಾರ್ ಆಗ್ತಾ ಇರ್ಲಿಲ್ಲ ನಾನು. ನಾನು ಆಕಾಶಾಗೆ ಇರ್ತಾ ಇದ್ದೆ, ಇಲ್ಲ ಒಂದು ಟೆನ್ಷನ್ ಫೇಸ್ ಅಲ್ಲಿ ಕಾಣ್ತಿತ್ತು.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಅದು ಸ್ವಲ್ಪ ಇದಾಗ್ತಿತ್ತು. ಆಮೇಲೆ
ಓಕೆ, ಒಂದು ಸಿನಿಮಾ ಮಾಡಿದ್ರಿ, ನಿಮಗೆ ಏನು ಅನ್ನಿಸ್ತು? ಒಂದು ಸಿನಿಮಾ ಆಗಿ ಬಂದೆ, ಹೀರೋ ಆಗಿ ಕಂಟಿನ್ಯೂ ಮಾಡಬೇಕು ಅಥವಾ ಇಲ್ಲಪ್ಪ ನಾನು ಆಫ್ ಸ್ಕ್ರೀನಲ್ಲಿ ಇದ್ದು ಏನಾರು ಮಾಡ್ಬೇಕಂತ ಅನ್ನಿಸ್ತಾ ನಿಮಗೆ?
ಇಲ್ಲ, ಹೀರೋ ಆಗಿ ಮಾಡ್ಬೇಕು ಅಂತ ಅನ್ಸಿದೆ. ಇವಾಗ ನನ್ ನನ್ ಅಂದ್ರೆ ಎಲ್ಲಾರ್ಗು ಅಷ್ಟೇ, ಅವ್ರನ್ನ ಅವ್ರನ್ನ ಅವ್ರು ನೋಡ್ಕೊಂಡಾಗ ಇಲ್ಲ ಅಪ್ ಟು ಮಾರ್ಕ್ ಇಲ್ಲ ಏನೋ ಎಲ್ಲಾರ್ಗು ಒಂದೊಂದ್ ಇದಿರುತ್ತೆ. ಬಟ್ ಯಾವಾಗ ಒಬ್ರು ಹೇಳ್ತಾರೆ ಇಲ್ಲ ಗುರು ನೀನ್ ಚೆನ್ನಾಗಿದೆ, ಚೆನ್ನಾಗ್ ಕಾಣ್ತಿದ್ದೆ, ನೀನ್ ಮಾಡೋದ್ ಚೆನ್ನಾಗ್ ಅನ್ಸುತ್ತೆ ಅಂದಾಗ ಆ ಕಾನ್ಫಿಡೆಂಟ್ ನಮ್ನ ತಿರ್ಗಾ ಇನ್ನೂ ಚೆನ್ನಾಗಿ ಮೋಲ್ಡ್ ಮಾಡುತ್ತೆ ಅಂತ ನಂಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ನನ್ಗೆ ಈ ಸಿನಿಮಾ ಮಾಡಾದ್ಮೇಲೆ ಆ ಕಾನ್ಫಿಡೆಂಟ್ ಇನ್ನೂ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಸಿನಿಮಾ ಮಾಡ್ತೀನಿ, ಬಟ್ ನನ್ಗೆ ಈಗ ಸಿನಿಮಾ ಹಿಂದೆ ಕೆಲಸ ಮಾಡಿ ಇನ್ನೂ ಒಂದು ಒಳ್ಳೆ ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು ಅಂತ ಆಸೆ ಇದೆ. ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾ ಕೊಟ್ರೆ ನಾನು ದುಡ್ಡು ಮಾಡ್ಬೇಕು ಅದರಿಂದ ಅಂತಾನೂ ಆಸೆ ಇದೆ.
ಹ್ಮ್ ಹ್ಮ್ ಓಕೆ, ನಿಜ ಅಲ್ಲ, ಎಲ್ಲ ಫೈನಲಿ ಅದೇ ಅಲ್ವಾ, ಯಾವ್ದಾದ್ರು ಕೆಲಸ ಸಿನಿಮಾ ಅನ್ನೋದು ಒಂದು ಕೆಲಸ ಅಲ್ವಾ, ಕೆಲಸ ಮಾಡ್ತೀವಿ ಅಂದ್ಮೇಲೆ ದುಡ್ಡು ಬೇಕು, ಎಕ್ಸ್ಪೆಕ್ಟೇಷನ್ ಇರಲೇಬೇಕು. ಓಕೆ, ನಿಮ್ಮ langoti man ಸಿನಿಮಾನ ಜನ ಯಾಕೆ ನೋಡ್ಬೇಕು?
ಜನ ಏನಕ್ಕೆ ನೋಡ್ಬೇಕು ಅಂದ್ರೆ ಅವ್ರ ಸ್ಟ್ರೆಸ್ ಸ್ಟ್ರೆಸ್ ಬಸ್ಟ್ ಆಗುತ್ತೆ ಸಿನಿಮಾ ಇಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೊಸ ತರ ಸಿನಿಮಾ, ಈ ತರ ಸಿನಿಮಾ ಎಲ್ಲೂ ನೋಡೋದಕ್ಕೆ ಚಾನ್ಸೇ ಇಲ್ಲ ಅವರು langoti ಮೇಲೆ.
ಹ್ಮ್ ಯಾಕಂದ್ರೆ ಒಂದು langoti ಕತೆ. ಹ್ಮ್
ಆಮೇಲೆ ಎಲ್ಲಾ ಕಡೆ ಒಂದೊಂದ್ ಒಬ್ಬೊಬ್ರು ಅವ್ರವ್ರ ಒಂದೊಂದು ಸಣ್ಣ ಸಣ್ಣ ಪಾಯಿಂಟ್ ಅಲ್ಲಿ ರಿಲೇಟ್ ಆಗ್ಬೋದು ಅವ್ರ ಲೈಫ್ಗೆ.
ಹ್ಮ್ ಹ್ಮ್
ಈಗ ನಾನು ತಪ್ಪು ಮಾಡ್ತೀನಿ, ಈಗ ನನ್ನ ಲೈಫಲ್ಲಿ ಹಿಂಗಿದ್ಯಾ.
ಇದೆಯಾ ಅಂತ.
ಆ, ಆಮೇಲೆ ನಾವ್ ಎಲ್ಲಾ ಕಡೆನೂ ಅಷ್ಟೇ ತುಂಬಾ ಸರ್ ಪ್ಲೀಸ್ ಸಿನಿಮಾ ನೋಡಿ, ಪ್ಲೀಸ್ ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟಿದೀವಿ. ಅಂದ್ರೆ ಏನಕ್ಕೆ ಅಂದ್ರೆ ನಮ್ಗೆ ಆ ಜನ ಎಲ್ಲ ಆಚೆ ಯಾರು ಬರ್ತಿಲ್ಲ, ಸಿನಿಮಾ ಬರ್ತಿಲ್ಲ ಅಂತ ಎಲ್ಲಾರು ಹೇಳಿ ಹೇಳಿ ಅದು ಫೋಬಿಯಾ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ ನಮ್ಗೆ.
ಹ್ಮ್ ಹ್ಮ್
ಹಾಗಾಗಿ ನಾವ್ ಅದ್ ಪ್ಲೀಸ್ ಮಾಡ್ತಾ ಇದೀವಿ ಅಷ್ಟೇ.
ಹ್ಮ್ ಇಲ್ಲ, ಅದು ತಪ್ಪು. ಯಾಕಂದ್ರೆ ಸಿನಿಮಾ ಬರ್ತಾ ಇಲ್ಲ ಅಂತಲ್ಲ, ಒಳ್ಳೆ ಸಿನಿಮಾಗಳು ಇತ್ತು ಅಂದ್ರೆ ಖಂಡಿತ ಜನ ಹುಡ್ಕೊಂಡ್ ಬರ್ತಾರೆ. ಈಗ ನಾವ್ ಯಾವ್ದಾರ ಒಂದು ಒಳ್ಳೆ ಹೋಟೆಲಲ್ಲಿ ಊಟ ಚೆನ್ನಾಗಿದೆ, ತಿಂಡಿ ಚೆನ್ನಾಗಿದೆ ಅಂದ್ರೆ ಹುಡ್ಕೊಂಡು ಹೋಗಲ್ವೇ?
ಬರ್ತಾರೆ.
ಅಷ್ಟೇನೆ ಸಿನಿಮಾ.
ಆಮೇಲೆ ಜನದ್ದು ಕಾನ್ಸೆಪ್ಟ್ ಹಿಂಗೆ ಫಿಕ್ಸ್ ಆಗ್ಬಿಟ್ಟಿದೆ ಸರ್. ಇವಾಗ ಜಾಸ್ತಿ ಪ್ರಮೋಷನ್ ಮಾಡ್ತಿದ್ದಾರೆ ಅಂದ್ರೆ ಓ ಸಿನಿಮಾ ಚೆನ್ನಾಗಿಲ್ಲ ಮಚ್ಚ, ಅದಕ್ಕೆ ಜಾಸ್ತಿ ಪ್ರಮೋಷನ್ ಮಾಡ್ತಾವ್ರ ಇವ್ರು.
ಹ್ಮ್
ಸೊ ಈ ತರ ಜನ ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಏನ್ ಸಿನಿಮಾ ಪ್ರಮೋಟ್ ಮಾಡ್ಲೇಬೇಕು ನಾವು, ಥಿಯೇಟರ್ ಬರ್ತಿದೆ ಬಂದ್ ನೋಡಿ ಅಂತ.
ನೋಡಿ.
ಇಲ್ಲಾಂದ್ರೆ ನಾವು ಒಂದ್ ಒಂದ್ ವಾರ ಎರಡ್ ವಾರಕ್ಕೆನೆ ಇದಾಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವು ಪ್ರಮೋಟ್ ಮಾಡ್ತೇವೆ. ಬಟ್ ಅದು ಜನರಿಗೆ ಒಬ್ಬೊಬ್ರಿಗೆ ಮೇ ಬಿ ಅದು ರಾಂಗ್ ಕನೆಕ್ಟ್ ಆಗ್ತಿದೆ ಅನ್ಸುತ್ತೆ, ಏ ಸಿನಿಮಾ ಚೆನ್ನಾಗಿಲ್ಲ ಅನ್ಸುತ್ತೆ ಅದಕ್ಕೆ ಪ್ರಮೋಟ್ ಮಾಡಿ. ನಮ್ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ,
ಹ್ಮ್ ಹ್ಮ್ ಹ್ಮ್
ಎಂಡಿಂದ ಲಾಸ್ಟ್ ವರ್ಗು ಹೆಂಗ್ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ ಸಿನಿಮಾ, ಅಷ್ಟು ಸ್ಮೂತ್ ಆಗಿ ಹೋಗುತ್ತೆ.
ಹ್ಮ್ ಹ್ಮ್ ನಿಮಗೆ ನಿಮಗೆ ರೊಮ್ಯಾನ್ಸ್ ಮಾಡಕ್ಕೆ ಏನಾದ್ರು ಡೈರೆಕ್ಟರ್ ಅವಕಾಶ ಕೊಟ್ಟಿದ್ದಾರಾ ಹೀರೋಯಿನ್ ಜೊತೆ?
ಬೇಜಾನ್.
ಹೌದಾ?
ಇಲ್ಲ, ಕೊಟ್ಟಿದ್ದಾರೆ ಅವಕಾಶ.
ಲಂಗೋಟಿ ಅಡ್ಡ ಬಂದಿದೆ
ಲಂಗೋಟಿ ಅಡ್ಡ ಬಂದಿದೆ ಭಯ.
ಲಂಗೋಟಿನೂ ಅಡ್ಡ ಬರುತ್ತೆ, Underwear ಅಡ್ಡ ಬರುತ್ತೆ.
ಅಲ್ವಾ? ಓ, Underwear ಬಹಳ ಕಾಟ ಕೊಟ್ಟಿದೆ ಹಂಗಾದ್ರೆ. ಹ್ಮ್
ಆಮೇಲೆ ರೊಮ್ಯಾನ್ಸ್ ಮಾಡೋದಂದ್ರೆ ಕ್ಯಾಮ್ರಾ ಮುಂದೆ ಅಷ್ಟು ಈಸಿ ಅಲ್ಲ,
ಹ್ಮ್ ಹ್ಮ್
ಹ್ಮ್
ಅದು ಇನ್ನೂ ನಡ್ಕ ಜಾಸ್ತಿ ಸ್ಟಾರ್ಟ್ ಆಗ್ಬಿಡುತ್ತೆ ಎಲ್ಲಾರ ಮುಂದೆ ಮಾಡೋದು ಕಷ್ಟ ಆಗುತ್ತೆ.
ಹ್ಮ್ ಹೌದಾ? ಕಷ್ಟ ಆಗುತ್ತಾ ರೊಮ್ಯಾನ್ಸ್?
ನೀವು
ಕಷ್ಟ ಆಗತ್ತೆ ಅವ್ರಿಗೆ. ಎಕ್ಸ್ಟ್ರಾ ಟೇಕ್ ಕೊಟ್ರೆ ಅವ್ರಿಗೆ ಅಲ್ವಾ ಖುಷಿ.
ಓ, ಅದನ್ನ ಹಂಗಾದ್ರೆ ಅವಾಗ ಅವಾಗ ಟೇಕ್ ತೊಳ್ತಾ ಇದ್ರು ಆ ಸೀನಲ್ಲಿ ಅಲ್ವಾ? ಹ್ಮ್ ನೋಡಿ ಪವನ್ ಹೆಂಗ್ ಹೇಳ್ತಾರೆ. ಹಾ
ಹಂಗೆಲ್ಲ ಇಲ್ಲ.
ಹ್ಮ್ ಓಕೆ. ಸಿನಿಮಾ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇದೆ.
ಅವ್ರಿಗೆ ಶೈ ಫೀಲ್ ಆಗ್ತದೆ ನೋಡಿ.
ಆ, ನಿಮ್ಗೆ ಎಷ್ಟು ಹೋಪ್ ಇದೆ ಸಿನಿಮಾದ ಬಗ್ಗೆ ಈಗ? ಯಾಕಂದ್ರೆ ನಮ್ಮ ಸಿನಿಮಾ ಅಂದ್ಮೇಲೆ ನಮ್ಗೆ ಹೆಮ್ಮೆ ಇದ್ದೇ ಇರುತ್ತೆ.
ನನಗಂತೂ ಹೋಪ್ ಇದೆ ಸರ್, ಅವ್ರ ಹಾರ್ಡ್ ವರ್ಕ್ ಮೇಲೆ, ಮ್ಯಾಮ್ ಹಾರ್ಡ್ ವರ್ಕ್ ಮೇಲೆ
ಹ್ಮ್
ನನ್ ತೌಸಂಡ್ ಪರ್ಸೆಂಟ್ ಹೋಪ್ ಇದೆ ಸಿನಿಮಾ ಮೇಲೆ, ಬಟ್
ತುಂಬಾ ಹೋಪ್ ಇದೆ.
ಹ್ಮ್ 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 ಹ್ಮ್
ಜನದ ಮೇಲೆ ನನಗೆ ಸ್ವಲ್ಪ ಡೌಟ್ ಹೊಡಿತು. ಅವ್ರೇನೋ ಬ್ಯುಸಿ ಆಗಿ ಅಥವಾ ಅವ್ರೇನೋ ಬಂದಿಲ್ಲ ಅಂದ್ರೆ ಅನ್ನೋದು ಒಂದ್ ಭಯ ಇದೆ ಅಷ್ಟೇ.
ಹ್ಮ್ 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 ಹ್ಮ್
ಅದ್ ಬಿಟ್ರೆ ಒಂದ್ ಜನ ಬಂದ್ರೆ ಸಾಕು, ಅವ್ರಾಗೆ ಅವರು ಮೌತ್ ಟು ಮೌತ್ ಪಬ್ಲಿಸಿಟಿ ಮಾಡ್ಕೊಂಡು
ಹಾ, ಜನ ಮೈನ್ ಪಬ್ಲಿಕ್
ಹ್ಮ್
ಬರ್ಬೇಕು.
ಬರ್ಬೇಕಷ್ಟೇ, ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಎದುರಿಸ್ಬಿಟ್ಟಿದ್ದಾರೆ ಸರ್ ಮೇನ್ ಮೇಜರ್ ಆಗಿ ನಮ್ಗೆ ಆಚೆ ಜನ, ಏ ಯಾರು ಸಿನಿಮಾ ಬರ್ತಿಲ್ಲ, ಸಿನಿಮಾ ಇಂಡಸ್ಟ್ರಿ ನಿಂತೋಯ್ತು, ಸಿನಿಮಾ ಇಂಡಸ್ಟ್ರಿ ಅಷ್ಟೇ.
ಯಾಕೆ? ಹ್ಮ್ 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 ತಪ್ಪು ತಪ್ಪು ತಪ್ಪು.
ಸೊ ಆ ತರ ಒಂದು ಭಯ ಹುಟ್ಟಿಸ್ಬಿಟ್ಟಿದ್ದಾರೆ ಆಚೆ.
ಮನೋರಂಜನೆ ಇದೆಯಲ್ಲ, ಯಾವ ಕಾಲಕ್ಕೂ ಮನೋರಂಜನೆ ಬೇಕು.
ಆಮೇಲೆ ಕೆಲವ್ರು ಇರ್ತಾರೆ, ದೊಡ್ಡ ದೊಡ್ಡ ಸ್ಟಾರ್ಸ್ ಮಾಡಿದ್ರೆ ಮಾತ್ರ ಯೋಚನೆ ಮಾಡಿ ಬರ್ತಾರೆ, ಅಂತವ್ರು ಸ್ವಲ್ಪ ಮೈಂಡ್ ಸೆಟ್ ಬಿಟ್ಟು ಬರ್ಬೇಕು ಹೊರಗಡೆ.
ನಿಜ.
ಹ್ಮ್
ಇಲ್ಲ, ಏನಂತ ಈ ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಸಿನಿಮಾ ಅಂತಂದ್ರೆ ಬರೀ ಸ್ಟಾರ್ದ ಅಷ್ಟಲ್ಲ. ಇವತ್ತು ಎಲ್ಲಾ ಇಂಡಸ್ಟ್ರಿಯಲ್ಲಿ ಇಂಡಸ್ಟ್ರಿನ ಆಳ್ತಾ ಇರೋದೇ ಹೊಸಬ್ರು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ನೀವು ಸ್ಟಾರ್ ಎಷ್ಟು ವರ್ಷಕ್ಕೆ ಎಷ್ಟು ಸಿನಿಮಾ ಮಾಡ್ತಾರೆ? ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ. ಬಟ್ ಹೊಸಬ್ರು ಸಿನಿಮಾ ಅಲ್ವಾ ರನ್ ಆಗ್ತಾ ಇರೋದು? ಹೊಸಬ್ರಿಂದಾನೇ ಇಂಡಸ್ಟ್ರಿ ನಡೀತಾ ಇರೋದು ಹಾಗೆ ನೋಡಿದ್ರೆ ಅಲ್ವಾ? ಹ್ಮ್
ಅಣ್ಣವರು ಕೇಳಿದ್ದೆ, ನಾನು ಅಷ್ಟು ದೊಡ್ಡವನಲ್ಲ ಇವೆಲ್ಲ ಮಾತಾಡೋದು ತಪ್ಪು ಅನ್ಸುತ್ತೆ. ಆ ಅವರು ತಿಂಗ್ಳಿಗೆ ಒಂದ್ ಸಿನಿಮಾನು, ವರ್ಷಕ್ಕೆ ಅವ್ರು ಒಂದು ವರ್ಷದಲ್ಲಿ ಹದ್ನಾಲ್ಕು ಸಿನಿಮಾನು ಹದಿಮೂರು ಸಿನಿಮಾ ಮಾಡಿದ್ರು.
ಹದಿಮೂರು ಸಿನಿಮಾ ಒಂದು
ನನ್ಗೆ ಆತರ ಫಾಸ್ಟ್ ಆಗಿ ಒಂದು ಅಟ್ಲೀಸ್ಟ್ ಒಂದ್ ವರ್ಷಕ್ಕೆ ಒಂದ್ ಐದ್ ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಆಸೆ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರೊಡಕ್ಷನ್ ವೈಸ್ ಎಲ್ಲಾದ್ರ ವೈಸ್ ಅಲ್ಲೂ ಆಕ್ಟಿಂಗ್ ಅಂತ
ಸೊ ಈಗ ಪ್ರೊಡಕ್ಷನ್ ಪ್ಲಾನ್ ಮಾಡ್ತಿದ್ದೀರಾ ನೀವು?
ಸರ್, ಆತರ ಮಾಡ್ಬೇಕು ಅನ್ನೋ ಒಂದು ಆಸೆ ಇದೆ.
ಹ್ಮ್ ಹ್ಮ್ ಇಲ್ಲ, ಆಗ್ಬೇಕು.
ಒಳ್ಳೊಳ್ಳೆ
ಯಾಕಂದ್ರೆ ಸಿನಿಮಾ ಅಂದ್ರೆ ಹಾಗೆ, ಒಂದ್ಸರಿ ಇಲ್ಲಿ ಕಾಲಿಟ್ರೆ ಮತ್ತೆ ಮತ್ತೆ ಮಾಡ್ಬೇಕು ಅನ್ಸುತ್ತೆ. ನೀವು ಎಷ್ಟೇ ವರ್ಷ ಆದ್ರೂ ಆ ಬಣ್ಣ ಮಾಸಕ್ಕ ಮಾಸಲ್ಲ, ಬರ್ಬೇಕು, ಇಲ್ಲಿ ಏನಾದ್ರು ಮಾಡ್ಬೇಕು ಅನ್ನೋ ತುಡಿತ ಹೆಚ್ಚಾಗ್ತದೆ. ಸೊ ಒಳ್ಳೇದಾಗ್ಲಿ ನಿಮಗೆ. ಸೆಪ್ಟೆಂಬರ್ ಇಪ್ಪತ್ತಕ್ಕೆ ರಾಜ್ಯಾದ್ಯಂತ langoti man ರಿಲೀಸ್ ಆಗ್ತಾಯಿದೆ. ಸೊ langoti man ಬರೀ ಹೆಸರು ಹೇಳಿದ್ರೆ ಒಂಥರ ಖುಷಿ ಆಗುತ್ತೆ. ಟೀಸರ್ ಟ್ರೈಲರ್ ಕೂಡ ನೋಡಿದೀವಿ, ಸಾಕಷ್ಟು ಏನೋ ಕುತೂಹಲ ಮೂಡಿಸುವಂಥ ಟ್ರೈಲರ್. ಸಿನಿಮಾ ಕೂಡ ಅಷ್ಟೇ ನಿರೀಕ್ಷೆನ ಇಟ್ಕೊಂಡು ಸಿನಿಮಾನ ನೋಡ್ಬೋದು. ಟೂ ಅವರ್ ನಾವು ನೀವೇನು ಕುತ್ಕೊಂಡು ಸಿನಿಮಾ ನೋಡ್ತೀರಿ, ಒಂದು ಒಳ್ಳೆ ಮನೋರಂಜನಾತ್ಮಕ ಸಿನಿಮಾ ಇದಾಗುತ್ತೆ ಅಂತ ನಾನು ಹೇಳ್ತಾ, ಇಬ್ರಿಗೂ ಈ ಸಿನಿಮಾ ಒಳ್ಳೇದಾಗಲಿ, ಸಕ್ಸಸ್ ಕಾಣಲಿ, ಇಡೀ ಸಿನಿಮಾ ತಂಡಕ್ಕೆ ಜಯ ಸಿಗಲಿ ಅಂತ ಹೇಳ್ತೀನಿ. ನಮಸ್ಕಾರ.
thank you sir.
thank you sir. ಆಮೇಲೆ ಸರ್, ನಮ್ಗೆ ಆಪರ್ಚುನಿಟಿ ಕೊಟ್ಟಿದಾರಲ್ಲ ಮೇಡಮ್ ಮತ್ತೆ ಮೇಡಮ್ ಹಸ್ಬೆಂಡ್, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ,
ಹೊಸಬರನ್ನ ಗುರ್ಸೋದೇ ಕಷ್ಟ. ಹ್ಮ್ ಹ್ಮ್
ಮುಗ್ಸೋದೇ ಕಷ್ಟ. ಸೊ ಹಾಗಾಗಿ ನನ್ಗೆ ಗೊತ್ತಿಲ್ಲ
Part ಟೂಗೂ ಇಬ್ರು ರೆಡಿ
ಅವ್ರ ಇವತ್ತು ಆ ಚಾನ್ಸ್ ಆಪರ್ಚುನಿಟಿ ಕೊಟ್ಟು ಕೊಟ್ಟಿ ಕೊಟ್ಟಿದಾರಲ್ಲ, ಅದು ನಾನು thanks ಹೇಳಿದ್ರೆ ಅದು ಸಾಕಾಗಲ್ಲ, ಅದು ತುಂಬಾ ಚಿಕ್ಕದಾಗ್ಬಿಡುತ್ತೆ. ಅದ್ ಬೇರೆ ರೀತಿಲಿ ಏನಾದ್ರು ಅದನ್ನ ಬ್ಯಾಲೆನ್ಸ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಫ್ಯೂಚರ್. ಆಮೇಲೆ ನನ್ನ ಜೊತೆ ವರ್ಕ್ ಮಾಡಿರೋ ಪ್ರತಿಯೊಬ್ರು ಆರ್ಟಿಸ್ಟ್ಗೂ ಅಷ್ಟೇ ತುಂಬಾ thanks. ತುಂಬಾ ಜನದ ಹೆಸರು ಎಲ್ಲಾ ಕಡೆನೂ ಹೇಳಕ್ಕಾಗಲ್ಲ, ಎಷ್ಟು ತಗೊಳೋದಕ್ಕೂ ಆಗಲ್ಲ. ತುಂಬಾ ಜನ ಹೆಲ್ಪ್ ಮಾಡಿದ್ದಾರೆ. ನನ್ಗೊಬ್ಬ ನನ್ನ ಕ್ಲಾಸ್ಮೇಟೇ ಬಂದು ಇಡೀ ಸಿನಿಮಾದಲ್ಲಿ ಸ್ಟಿಲ್ ಫೋಟೋಗ್ರಫಿ ವರ್ಕ್ ಮಾಡ್ಕೊಟ್ಟಿದ್ದಾರೆ ನನ್ಗೆ. ಆಮೇಲೆ ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್ ಅಲ್ಲೂ ಅಷ್ಟೇ, ಅವರು ನನ್ಗೆ ಗೊತ್ತ ಹಳೆ ಸಿನಿಮಾದಿಂದ ಪರಿಚಯ ಇರೋದ್ರಿಂದನೂ ಬಂದು ಹೆಲ್ಪ್ ಮಾಡಿ ವರ್ಕ್ ಮಾಡಿದ್ದಾರೆ. ಹಾಗಾಗಿ ತುಂಬಾ ಜನನು ತುಂಬಾ ತರ ಹೆಲ್ಪ್ ಮಾಡಿದ್ದಾರೆ.
ಹ್ಮ್.
ಎಲ್ರಿಗೂ thanks.
Thank you.